ಆರ್ ಎಸ್ ಎಸ್ ಚಡ್ಡಿ ಹಾಕಿದ್ದೀನಿ ಅಂದ್ರಲ್ಲ ಒಂದ್ಸರಿ.
ನಮಸ್ತೆ ಸದಾ ವತ್ಸಲೇ ಮಾತೃಭೂಮಿ ತ್ವಯಾ ಹಿಂದೂ ಭೂಮಿ ಸುಗಂ ವರ್ಧಿತೋಹಂ.
ಅಧ್ಯಕ್ಷರೇ, ಕೇಳಿಸ್ಕೊಂಡ್ರ?
ಮಹಾಮಂಗಲೆ.
ಈ ಸಾಂಗ್ ಅಲ್ಲೆಲ್ಲ ಆಡ್ಸಂಗಿಲ್ಲ, ಈ ಸಾಂಗ್ ಅಲ್ಲೆಲ್ಲ ಆಡ್ಸಂಗಿಲ್ಲ. ಆಡಿದ್ರೆ ತಪ್ಪೇನೈತೆ?
ಹಾಡಿದ ಉದ್ದೇಶ
ನೀವು ವಿರೋಧ ತೋರಿಸ್ ವಿರೋಧ ಮಾಡ್ತೀರಲ್ಲ ಆರ್ ಎಸ್ ಎಸ್ ಅಂದ್ರೆ ನಮ್ಗೆ ಆಗೋದಿಲ್ಲ.
ನೋ ನೋ ನೋಡ್ರಿ, ಆರ್ ಎಸ್ ಎಸ್ ವಿರೋಧ ಮಾಡ್ತೀವಿ. ಆ ಸಾಂಗ್ ಅವರೊಬ್ಬರ ಅವರೊಬ್ಬರ ಆಡ್ತಾರೆ. ದೇಶಭಕ್ತರು ಅಂತಂತಾರಲ್ಲ ಆರ್ ಎಸ್ ಎಸ್ನವರು, ಯಾಕೆ ಆರ್ ಎಸ್ ಎಸ್ ಕಚೇರಿ ಮೇಲೆ ಇವತ್ತಿನವರೆಗೂ ರಾಷ್ಟ್ರಧ್ವಜ ಹಾರಿಸಿಲ್ಲ? ರಾಷ್ಟ್ರಧ್ವಜ ಇನ್ನು ಯಾರ್ದದು? ಈ ರಾಷ್ಟ್ರದ ಸ್ವಾಭಿಮಾನದ ಸಂಕೇತ, ಈ ರಾಷ್ಟ್ರದ ಧ್ವಜ. ಅದನ್ನ ಯಾಕೆ ಆರ್ ಎಸ್ ಎಸ್ ಕಚೇರಿ ಮೇಲೆ ಹಾರಿಸ್ತಾ ಇಲ್ಲ? ಅದ್ರ ಬಗ್ಗೆ ಯಾಕೆ ಆರ್ ಎಸ್ ಎಸ್ನವ್ರು ಮಾತಾಡಕತ್ತಿಲ್ಲ?
ಸರ್, ನೀವು ವಿರೋಧ ಮಾಡ್ತೀರಲ್ಲ ಸರ್ ಅದನ್ನ.
ನಾನು ಅದು ಮಾಡ್ತೀವಿ, ಅದಕ್ಕೆ ತಪ್ಪೇನೈತೆ? ಯಾಕೆ ನಾವೊಂದು ಅವ್ರ ಪರವಾಗಿರ್ಬೇಕಂತ ಏನಿಲ್ಲ. ತಪ್ಪು ಮಾಡಿದ್ರೆ ತಪ್ಪು ಅಂತ ಹೇಳ್ತೀವಿ.
ಅಲ್ಲ ಸರ್, ನಿಮ್ಮ ಉಪಮುಖ್ಯಮಂತ್ರಿಗಳು ಪ್ರಾರ್ಥನೆಯನ್ನು ಆಡ್ತಾರೆ ಸರ್.
ಈ ಪ್ರಾರ್ಥನೆ ಆಡ ಆಡಿದ್ರೆ ತಪ್ಪೇನೈತೆ?
ಆ ಪ್ರಾರ್ಥನೆ ಹಾಡಿದ ಉದ್ದೇಶ ಆ ಪ್ರಾರ್ಥನೆ
ಅಲ್ಲ, ಆಡಿದ್ರಗಳನ್ನೇ ಬಿ ಜೆ ಪಿ ಸೇರಿಬಿಟ್ರಾ?
ಹೌದಾ, ಬಿ ಜೆ ಪಿ ಸೇರ್ಪಡೆ ವಿಚಾರ ಬೇರೆ ಸರ್. ಪ್ರಾರ್ಥನೆ ಹಾಡಿ ಇಡೀ ದೇಶಕ್ಕೆ
ಅಲ್ರಿ, ಹಿಂಗೆಲ್ಲ ಆಡ್ತೀರಿ, ಆಡಿ ಬೇರೆ ಕೆಲಸ ಮಾಡ್ತೀರಿ ಅಂತ ಹೇಳ್ಯಾರ ಅವರು. ನೀವು ಮುಂದಿಂದ ಹೇಳಿಲ್ಲ.
ನೀವು
ಸದಾ ನಮಸ್ತೆ ವತ್ಸಲೆ ಅಂತಂತ ಹೇಳಿ ಪೂರಾ ಸಾಂಗ್ ಆಡಿ ನೀವು ಇಂಥದೆಲ್ಲ ಆಡ್ತೀರಿ, ಆಡಿ ಪಾಪದ ಕೆಲಸ ಮಾಡ್ತೀರಿ ಅಂತ ಹೇಳ್ಯಾರ.
ಅಲ್ಲ ಸರ್, ನೀವು ನೀವು ಅಲ್ಲಿಂದನೇ ಬಂದಿರಲ್ಲ.
ನಮ್ಮ ನಾನು ಅಲ್ಲಿಂದ ಬಂದಿಲ್ಲ, ನಾನು ಎ ಬಿ ಪಿಯಿಂದ ಬಂದೀನಿ. ಅಲ್ಲಿ ಆಡ್ಸಂಗಿಲ್ಲ ಇಲ್ಲಿ ಇದನ್ನು.
ಅದು ಒಂದೇ ಸರ್. ಅಲ್ಲ ಅಲ್ಲ ಸರ್, ಅಂಗಸಂಸ್ಥೆ.
ಅಲ್ಲೇ ಆ ಈ ಸಾಂಗಲ್ಲೆಲ್ಲ ಆಡ್ಸಂಗಿಲ್ಲ ಆರ್ ಆರ್ ಎಸ್ ಎಸ್ದಾಗ, ಇದು ಬಿ ಜೆ ಪಿಯಾಗ, ಇದು ಎ ಬಿ ಪಿಯಾಗ.